ನಮಸ್ಕಾರ ಸ್ನೇಹಿತರೆ, ಗಾಯತ್ರಿ ಮಂತ್ರವನ್ನು ಅತ್ಯಂತ ಪ್ರಭಾವಶಾಲಿ ಎಂದು ಪರಿಗಣಿಸಲ್ಪಡಲು ಕಾರಣ ಏನು ಅಂತೇಳಿ ಹೇಳ್ತೇನೆ ನೋಡ್ರಿ. ನಾವು ಹಿಂದೂಗಳ ಪ್ರಕಾರ ಪ್ರತಿದಿನ ಪೂಜೆಯನ್ನು ಮಾಡುವಾಗ ಮಂತ್ರ ಪಠನ ಮಾಡೋದು ಸಾಮಾನ್ಯ. ಕೆಲವೊಂದು ಮಂತ್ರಗಳು ಬಹಳ ಪವರ್ಫುಲ್ ಅಂತ ಹೇಳಿ ನಾವು ಅದನ್ನು ಪಠನವನ್ನು ಮಾಡ್ತೀವಿ. ಅದರಲ್ಲಿ ಗಾಯತ್ರಿ ಮಂತ್ರ ಕೂಡ ಒಂದು. ಗಾಯತ್ರಿ ಮಂತ್ರವನ್ನು ಪಠಿಸೋದ್ರಿಂದ ಅನೇಕ ಪ್ರಯೋಜನಗಳು ಇವೆ. ಗಾಯತ್ರಿ ಮಂತ್ರವನ್ನು ಋಗ್ವೇದದಲ್ಲಿ ಉಲ್ಲೇಖಿಸಲಾಗಿದೆ. ಯಾವುದೇ ಪೂಜೆ, ಹವನ ಅಥವಾ ಶುಭ ದಿನವನ್ನು ಪ್ರಾರಂಭಿಸುವ ಮುನ್ನ ಗಾಯತ್ರಿ ಮಂತ್ರವನ್ನು ಪಠಿಸಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ನಂಬ್ತೀವಿ. ಗಾಯತ್ರಿ ಮಂತ್ರದಿಂದ ಪಾಸಿಟಿವ್ ವೈಬ್ರೇಷನ್ ಕೂಡ ಸೃಷ್ಟಿ ಆಗ್ತದ ಅಂತ ಹೇಳಿ ನಂಬಿಕೆ ಇದೆ. ಮನುಷ್ಯನ ಯೋಗಕ್ಷೇಮ, ಆರೋಗ್ಯ ಹಾಗೂ ಯಶಸ್ವಿಗಾಗಿ ಗಾಯತ್ರಿ ಮಂತ್ರವನ್ನು ಪಠಿಸೋದು ಒಳ್ಳೆಯದು. ಅದೇ ರೀತಿ ಈ ಶಕ್ತಿಶಾಲಿ ಮಂತ್ರವನ್ನು ಸ್ಪಷ್ಟವಾಗಿ ಉಚ್ಚಾರಣೆಯನ್ನು ಮಾಡಬೇಕು, ಅಂದರೆ ಉಚ್ಚರಿಸಬೇಕು. ಈ ಗಾಯತ್ರಿ ಮಂತ್ರದ ಅರ್ಥ ಏನು ಅಂತೇಳಿ ಹೇಳ್ತೇನೆ ನೋಡ್ರಿ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಎನ್ನುವುದು ಗಾಯತ್ರಿ ಮಂತ್ರದ ಅಕ್ಷರ ರೂಪವಾಗಿರ್ತದ. ಮೊದಲನೇ ಪದ ಓಂ. ಓಮನ್ನು ಪಠಿಸೋದ್ರಿಂದ ಧನಾತ್ಮಕ ಕಂಪನ ಉಂಟಾಗ್ತದ. ಅದು ಅ, ಉ ಮತ್ತು ಮ ಮೂರು ಅಕ್ಷರಗಳಿಂದ ಕೂಡಿರ್ತದ. ಇದನ್ನು ಪ್ರಣವ ಮಂತ್ರದಿಂದ ಎಂತು ಅಂತ ಕೂಡ ನಾವು ಕರಿತೀವಿ. ನಂತರ ಬರುವ ಭೂರ್ಭುವಸ್ವಃ, ಈ ಪದಗಳಲ್ಲಿ ಭೂ ಎಂದರೆ ಭೂಮಿ, ಭೂರ್ಸ್ವಃ ಎಂದರೆ ಬಾಹ್ಯಾಕಾಶ ಮತ್ತು ಸ್ವಂತ ಎಂದರೆ ಸ್ವಃ ಅಂದರೆ ಸ್ವರ್ಗ ಅಂತ ಇಲ್ಲಿ ಅರ್ಥ ಬರ್ತದ. ತತ್ಸವಿತುರ್ವನೇಯಂ, ತಮ್ ಅಂದರೆ ಪರಮಾತ್ಮನ ಅಥವಾ ಬ್ರಹ್ಮ, ಸತುವಿ ಅಂದರೆ ದೇವರು ಅಥವಾ ಬ್ರಹ್ಮಾಂಡದ ಸೃಷ್ಟಿಕರ್ತ ಅಂತ ಹೇಳಿ ಅರ್ಥ ಬರ್ತದೆ. ವರೇಣ್ಯಂ ಎಂದರೆ ಆರಾಧಕನಿಗೆ, ಭರ್ಗೋ ಎಂದರೆ ಅಜ್ಞಾನ ಮತ್ತು ಪಾಪವನ್ನು ಹೋಗಲಾಡಿಸುವವನು ಅಂಥೇಳಿ ಅರ್ಥ ಬರ್ತದ. ದೇವಸ್ಯ ಎಂದರೆ ಜ್ಞಾನದ ದೇವರು ರೂಪ ಅಂಥೇಳಿ ಅರ್ಥ ಬರ್ತದ. ಧೀಮಹಿ ದಿಯೋ ಎಂದರೆ ನಾವು ಬುದ್ಧಿ ಮತ್ತು ಬುದ್ಧಿವಂತಿಕೆಯನ್ನು ಧ್ಯಾನಿಸುತ್ತೇವೆ ಅಂಥೇಳಿ ಅರ್ಥ ಬರ್ತದ. ಯೋನಃ ಎಂದರೆ ನಾವು ಪ್ರಚೋದಯಾತ ಎಂದರೆ ಪ್ರಕಾಶಿಸುವ ಎಂಬ ಅರ್ಥ ಬರ್ತದ. ಇನ್ನು ಗಾಯತ್ರಿ ಮಂತ್ರಕ್ಕೆ ಯಾಕಿಷ್ಟು ಪ್ರಭಾವಶಾಲಿ ಅಂತೇಳಿ ಹೇಳ್ತೇನೆ ನೋಡ್ರಿ. ಗಾಯತ್ರಿ ಮಂತ್ರವನ್ನು ಪಠಿಸೋದ್ರಿಂದ ಆ ಮಂತ್ರವನ್ನು ಪಠಿಸುವವರಿಗೆ ಮಾತ್ರವಲ್ಲದೆ ಅವರ ಸುತ್ತಮುತ್ತಲಿನವರಿಗೆ ಕೂಡ ಆಧ್ಯಾತ್ಮಿಕ ಪ್ರಕಾಶ ನೀಡಲಾಗ್ತದೆ. ಅದೇ ರೀತಿ ಈ ಮಂತ್ರವು ಮನುಷ್ಯರಿಗೆ ಅಷ್ಟೇ ಸೀಮಿತ ಆಗಿರುವುದಿಲ್ಲ, ವಿಶ್ವದಲ್ಲಿರುವ ಎಲ್ಲ ಜೀವಿಗಳಿಗೂ ಕೂಡ ಶಕ್ತಿ ತುಂಬುತ್ತದೆ ಅಂತ ಹೇಳಿ ಈ ಮಂತ್ರದ ಅಂದರೆ ಇದರ ಹಿನ್ನಿರುವ ರಹಸ್ಯ ಆಗಿರ್ತದೆ. ಇನ್ನು ಗಾಯತ್ರಿ ಮಂತ್ರವನ್ನು ಪಠಿಸೋದ್ರಿಂದ ಒಳ್ಳೆಯ ನಾವು ಒಂದು ಒಂದು ಕವಚವನ್ನು ನಮ್ಮ ರಕ್ಷಾ ಕವಚವಾಗಿ ಯಾವತ್ತೂ ನಮ್ಮ ಜೊತೆ ಇದ್ದಂತೆ ಅಂತ ಹೇಳಿ ಹೇಳ್ಬೋದು. ಇನ್ನು ಗಾಯತ್ರಿ ಮಂತ್ರವನ್ನು ಜಪಿಸುವವರು ತಮ್ಮಲ್ಲಿರುವ ಅತ್ಯುನ್ನತ ಬೌದ್ಧಿಕ ಶಕ್ತಿಯನ್ನು ಸಕ್ರಿಯಗೊಳಿಸ್ತಾರೆ ಎಂದು ನಂಬಲಾಗ್ತದೆ. ಅದೇ ರೀತಿ ಗಾಯತ್ರಿ ಮಂತ್ರವನ್ನು ನಿಯಮಿತವಾಗಿ ಪಠಿಸೋದ್ರಿಂದ ನಮ್ಮ ಏಕಾಗ್ರತೆ ಸುಧಾರಣೆ ಆಗ್ತದೆ. ಓಂ ಹಾಗೂ ಮುಂದಿನ ಮಂತ್ರದ ಪಠಣದಿಂದ ಸಮಯದಲ್ಲಿ ಉತ್ಪತ್ತಿಯಾಗುವ ಧನಾತ್ಮಕ ಕಂಪನಗಳನ್ನು ನಮ್ಮನ್ನು ಶಾಂತಗೊಳಿಸಲು, ಅದೇ ರೀತಿ ನಮ್ಮ ಆಲೋಚನೆಗಳು ಮತ್ತು ಕಾರ್ಯಗಳು ಪ್ರತಿಬಿಂಬಿಸಲು ಮತ್ತು ನಮಗೆ ಬೇಕಾದ ಹೆಚ್ಚು ಸ್ಪ ಸೃಷ್ಟಿಯನ್ನು ನೀಡಲು ಸಹಾಯ ಮಾಡ್ತದೆ. ನಾವು ಈ ಮಂತ್ರವನ್ನು ಜಪಿಸೋ ಯಾವಾಗ ಜಪ ಮಾಡ್ತಿರ್ತಾವಲ್ಲ ಆವಾಗ ಇದ್ದಕ್ಕಿದ್ದಂತೆ ನಮ್ಮ ಏಕಾಗ್ರತೆ ಇನ್ನಷ್ಟು ಹೆಚ್ಚು ಆಗ್ತದ ಅನ್ನೋದು ಕೂಡ ಇದರ ಅಂದರೆ ಗಾಯತ್ರಿ ಮಂತ್ರದ ಶಕ್ತಿಶಾಲಿ ಇದಕ್ಕೆ ಅಂತಲೇ ಹೇಳ್ಬೋದು. ಗಾಯತ್ರಿ ಮಂತ್ರ ನಮಗೆ ಹೊಸ ಚೈತನ್ಯ, ಹುರುಪು, ಶಾಂತಿಯನ್ನು ನೀಡ್ತದ. ಯಾವುದೋ ಒಂದು ಶಕ್ತಿ ನ ಅಂದರೆ ನಮ್ಮನ್ನು ಸುರಕ್ಷಿತವಾಗಿ ಇಡ್ತದ ಎಂಬ ಭಾವನೆಗಳೊಂದಿಗೆ ನಮ್ಮಲ್ಲಿ ಸೃಷ್ಟಿ ಆಗ್ತವೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆಯನ್ನು ನೀಡ್ತದ. ಮೆದುಳು ಖಾಲಿ ಇದ್ದರೆ ಅಲ್ಲಿ ಬೇಡದ ನಕಾರಾತ್ಮಕ ಶಕ್ತಿಗಳು ಆವರಿಸುತ್ತವೆ ಎಂಬ ಮಾತಿದೆ. ಆದರೆ ನಾವು ಗಾಯತ್ರಿ ಮಂತ್ರನ ಪಠಣವನ್ನು ಮಾಡೋದ್ರಿಂದ ನಮ್ಮ ಬಳಿ ಯಾವುದೇ ನಕಾರಾತ್ಮಕ ಶಕ್ತಿಗಳು ಸುಳಿಯೋದಿಲ್ಲ ಅಂತಲೇ ಹೇಳ್ಬೋದು. ನಮ್ಮ ಜೀವನವನ್ನು ಕತ್ತಲೆಯಿಂದ ಬೆಳಕಿನೆಡೆ ಹಾದಿಯಲ್ಲಿ ಕರೆದೊಯ್ಯುತ್ತವೆ. ಗಾಯತ್ರಿ ಮಂತ್ರ ಇನ್ನಷ್ಟು ಹೆಚ್ಚು ಸಹಾಯ ಮಾಡ್ತದ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಗಾಯತ್ರಿ ಮಂತ್ರವು ದುಷ್ಟಶಕ್ತಿಗಳಿಂದ ನಮ್ಮನ್ನು ರಕ್ಷಣೆಯನ್ನು ಮಾಡ್ತದ. ಈ ಮಂತ್ರವನ್ನು ಎಲ್ಲರೂ ಸುರಕ್ಷಿತ ಅಂದರೆ ಪಠಿಸೋದು ಸುರಕ್ಷಿತ ಅಂತ ಇಲ್ಲಿ ಪ್ರಶ್ನೆಗೆ ಉತ್ತರನ ಕೊಡ್ತಾ ಇದ್ದೀನಿ ನೋಡ್ರಿ. ಒಬ್ಬೊಬ್ರಿಗೆ ಅನಿಸ್ತದ ಯಾರು ಪಠಿಸ್ಬೇಕು ಯಾರು ಪಠಿಸ್ಬಾರ್ದು ಅಂತ ಹೇಳಿ ಪ್ರಶ್ನೆ ಇರ್ತದಲ್ಲ, ಅದಕ್ಕೆ ಉತ್ತರವನ್ನು ಹೇಳ್ತೀನಿ ನೋಡ್ರಿ. ಈ ಗಾಯತ್ರಿ ಮಂತ್ರದಿಂದ ಸಾಕಷ್ಟು ಅನುಕೂಲಗಳಿವೆ, ಹೌದು. ಆದರೆ ಯಾರು ಬೇಕಾದರೂ ಇದನ್ನು ಪಠಿಸ್ಬೋದು. ಆದರೆ ನೀವು ಇದನ್ನು ಪಠಿಸುವಾಗ ಬಹಳ ಎಚ್ಚರದಿಂದ ಸ್ಪಷ್ಟವಾಗಿ ಸ್ಪಟಿ ಅಂದರೆ ಪಠಿಸಬೇಕು. ಯಾವುದೇ ಕಾರಣಕ್ಕೂ ಮಂತ್ರವನ್ನು ತಪ್ಪು ತಪ್ಪಾಗಿ ಉಚ್ಚಾರವನ್ನು ಮಾಡಬಾರ್ದು. ಅದೇ ರೀತಿ ನಿಮಗೆ ಮಂತ್ರವನ್ನು ಪಠಿಸೋದು ಗೊತ್ತಿಲ್ಲದೆ ಇದ್ದರೆ, ಅಕಸ್ಮಾತ್ ಬರೋದಿಲ್ಲ ಅಂದರೆ ಅದನ್ನು ಮೊದಲು ಸರಿಯಾಗಿ ತಿಳ್ಕೋಬೇಕು. ಮಂತ್ರಗಳ ಶಕ್ತಿಯನ್ನು ಅರ್ಥವನ್ನು ಮಾಡದೆ ಮಾಡಿಕೊಳ್ಳದೆ ತಪ್ಪಾಗಿ ಪಠಿಸೋದ್ರಿಂದ ಕೂಡ ಸಮಸ್ಯೆಗಳು ಇನ್ ಅಂದರೆ ಪರಿಹಾರಕ್ಕಿಂತ ಹೆಚ್ಚಾಗ್ಬೋದು ಅಂತಲೇ ಹೇಳ್ಬೋದು. ಗುರುವಿನ ಮಾರ್ಗದರ್ಶನ ಅತ್ಯಗತ್ಯ ಆಗಿರ್ತದೆ. ಈ ಮಾರ್ಗದರ್ಶನವನ್ನು ತಗೊಂಡು ನೀವು ಪಠಣೆಯನ್ನು ಮಾಡ್ಬೋದು. ಅಕಸ್ಮಾತ್ ಎಷ್ಟೇ ಪ್ರಯತ್ನ ಮಾಡಿದ್ರೂ ಉಚ್ಚಾರ ತಪ್ಪಾಗಿ ಬರ್ತಾ ಇದ್ದರೆ, ನಿಮಗೆ ಅನ್ಲಿಕ್ಕೆ ಬರಲಿ ಅಂದರೆ ಬರ್ತಾನೇ ಇಲ್ಲ ಅಂದರೆ ಏನು ಮಾಡ್ಬೋದು, ಗಾಯತ್ರಿ ಮಂತ್ರವನ್ನು ಪಠಣದ ಆಡಿಯೋವನ್ನು ಕೂಡ ನೀವು ಮನೆಯಲ್ಲಿ ಹಚ್ಚಿ ಕೇಳಬಹುದು. ಅದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.